ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಕಾಶಿನಾಥ್ ಬೆಲ್ದಾಳೆ ಅವರಿಗೆ ಮನ್ನೆಖಳಿಯ ಹಿರಿಯ ಜೀವಿ ಅಪ್ಪರಾವ್ ಕುಲಕರ್ಣಿ ಅವರು ಬೀದರ್ ನಗರದ ಅವರ ನಿವಾಸಕ್ಕೆ ಆಗಮಿಸಿ ದಿನ್ ದುಗುಣಿ ರಾತ್ ಚೌಗುಣಿ ಆಗಲೆಂದು ಹಿರಿಯ ಜೀವಿ ಅಪ್ಪಾರಾವ್ ಕುಲಕರ್ಣಿ ಅವರು ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರಿಗೆ ಹಾರೈಸಿದರು. ಹಿರಿಯ ಜೀವಿಗೆ ಬೆಲ್ದಾಳೆ ಅವರು ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಿದರು.
ದಿನ ದುಗುನಿ ರಾತ್ ಚೌಗುನಿ ತರಖಿ ಆಗಲಿ, ನಿಮ್ದು ನಂದಿಷ್ಟ ಆಶೀರ್ವಾದ. ದಿನ ದುಗುನಿ ರಾತ್ ಚೌಗುನಿ ತರಖಿ ಆಗಲಿ, ನಿಮ್ದು ನಂದಿಷ್ಟ ಆಶೀರ್ವಾದ. ದಿನ ದುಗುನಿ ರಾತ್ ಚೌಗುನಿ ತರಖಿ ಆಗಲಿ, ನಿಮ್ದು ನಂದಿಷ್ಟ ಆಶೀರ್ವಾದ. ದಿನ ದುಗುನಿ ರಾತ್ ಚೌಗುನಿ ತರಖಿ ಆಗಲಿ, ನಿಮ್ದು ನಂದಿಷ್ಟ ಆಶೀರ್ವಾದ.
ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರ ನಿವಾಸ ಕಚೇರಿಗೆ ದಿನಾಲೂ ನೂರಾರು ಜನರು ಆಗಮಿಸಿ ತಮ್ಮ ಸಂಕಷ್ಟಗಳನ್ನು ಹೇಳಿಕೊಳ್ಳುತ್ತಾರೆ, ಸಮಸ್ಯೆಗೆ ಪರಿಹಾರ ಕಂಡುಕೊಂಡು ಹೋಗುತ್ತಾರೆ. ಇಂತಹ ಸ್ನೇಹಜೀವಿ MLA Beldale. ದಿನಾಲೂ ನೂರಾರು ನಾಗರಿಕರು, ಯುವಕರು, ಮಹಿಳೆಯರು, ಪುರುಷರು, ವಯೋವೃದ್ಧರು ಆಗಮಿಸಿ ಡಾಕ್ಟರ್ ಬೆಲ್ದಾಳೆ ಅವರಿಗೆ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳುತ್ತಾರೆ, ಅವರು ಪರಿಹಾರವನ್ನು ಮಾಡುತ್ತಾರೆ. ಇಂತಹ ಜನಸ್ನೇಹಿ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರ, ಬೀದರ್. ಬೀದರ್ ಜಿಲ್ಲೆ ಚಿಟಗುಪ್ಪ ತಾಲೂಕಿನ ಸುಕ್ಷೇತ್ರ ಚಾಂಗ್ಲೇರದ ಶ್ರೀ ವೀರಭದ್ರೇಶ್ವರ ದೇವರ ಜಾತ್ರಾ ಮಹೋತ್ಸವ ಅತ್ಯಂತ ಅದ್ಧೂರಿಯಾಗಿ ನಡೆಯಿತು. ಲಕ್ಷಾಂತರ ಜನರು ಭಾಗವಹಿಸಿ ದಾಸೋಹದಲ್ಲಿ ಸುಮಾರು ಲಕ್ಷಾಂತರ ಜನರು ಪ್ರಸಾದವನ್ನು ಸ್ವೀಕಾರ ಮಾಡಿ ಧನ್ಯರಾದರು. ಚಾಂಗ್ಲೇರ ಶ್ರೀ ವೀರಭದ್ರೇಶ್ವರ ದೇವರ ಮಂದಿರ.
ಇಲ್ಲಿ ಚಾಂಗ್ಲೇರಿ ಜಾತ್ರೆಗೆ ಬಂದಿದ್ದೇವೆ. ಇಲ್ಲಿ ಎಲ್ಲ ಪೇಂಟ್ ಎಲ್ಲ ಹೊಡೆಸಿದ್ದಾರೆ, ಎಲ್ಲ ಚಂದ ಮಾಡಿದ್ದಾರೆ. ಧನ್ಯವಾದ.